Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ JP Nagar 9 phase EWS ಲೇಔಟಲ್ಲಿ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನಮಗೆ ನಾರ್ತ್ಗೆ ಮತ್ತು ಈಸ್ಟ್ಗೆ, ಅಂದರೆ north gate, east main door ಇರುವಂತಹ ಮನೆ 20x30 BDA duplex ಮನೆ ಸೆಲ್ಗಿದೆ. ಇದೇ ಆ ಮನೆ. ಇದೇ ಲೈನಲ್ಲಿ ಎರಡು ಮನೆಗಳು ವಿಡಿಯೋ ಮಾಡಿದ್ದೆ. ಒಬ್ಬರು ದೊರೆಸ್ವಾಮಿ ಅವ್ರದ್ದು, ಒಬ್ಬರು ಲೋಕೇಶ್ ಅವ್ರದ್ದು. ಆ ಮನೆಗಳು ಸೋಲ್ಡ್ ಔಟ್ ಆಗಿದೆ. ಅದೇ ಮನೆಯಲ್ಲಿ ಲೈನ್ಗೆ ಇರುವಂತಹ ಈ ಡೂಪ್ಲೆಕ್ಸ್ ಮನೆಯಾಗಿರುತ್ತೆ. ಇದು EWS layout, JP Nagar 9 phase, 20ಗೆ 30 ಇದೆ, BDA, north gate, east main door. ಮನೆ ಫ್ರಂಟ್ ಎಲಿವೇಶನ್ ತೋರಿಸ್ತಾ ಇದ್ದೀನಿ, ಕೂಲಾಗಿ ಮಾಡಿದ್ದಾರೆ. ಓಕೆ, ಹಾಗೆ ಮನೆ ಆಪೋಸಿಟ್ ನಮಗೆ 30 ಫೀಟ್ ಬರುತ್ತೆ ರಸ್ತೆ, ಟಾರ್ ರೋಡ್ ಕೊಟ್ಟಿದ್ದಾರೆ, 30 ಫೀಟು ಫ್ಲಾಟ್ ರೋಡು. ಮನೆ ಅಕ್ಕಪಕ್ಕ ಸುತ್ತಮುತ್ತ ನೋಡ್ತಾ ಇದ್ದೀರಾ, ಈ ಥರ ಇರುತ್ತೆ. Okay, single one and only building construct ಆಗಿರೋದು ಇಲ್ಲಿ, ಅಕ್ಕಪಕ್ಕ ಇನ್ನೂ ಆಗಿಲ್ಲ. ಒಳಗಡೆ ಹೋಗೋಣ ಬನ್ನಿ. ಫಸ್ಟ್ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದಾಗೆ MS gate ಕೊಟ್ಟಿದ್ದಾರೆ, ಹೈ ಗೇಜಲ್ಲಿ ಮಾಡಿರುವಂಥದ್ದು. 106 ಮನೆಯ ನಂಬರು ಆಗಿರುತ್ತೆ. ಪಾರ್ಕಿಂಗ್ ನಮಗೆ ಒಂದು ಬಿಗ್ XUV car ಅಥವಾ ಇನೋವಾ ನಿಲ್ಲಿಸ್ಕೋಬೋದು. ಟೈಲ್ಸ್ ಕೊಟ್ಟಿದ್ದಾರೆ, ಬೋರ್ವೆಲ್ ಇದೆ, ಸಂಪು ಇದೆ. ಹಾಗೆ ಈ ಕಡೆ ಕಾವೇರಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ವಿತ್ತು ಇದಕ್ಕೂ ಬಿಗ್ ಡೋರ್ನ ಮಾಡಿದ್ದಾರೆ, ಲೈಕ್ ಈ ಥರ ಇದೆ. ಗೇಟ್ ನೋಡ್ತಾ ಇದ್ದೀರಾ ನೀವು, MS ಅಲ್ಲಿ ಮಾಡಿರುವಂತಹ ಗೇಟು, ಫುಲ್ ಗೇಟ್ ಕೊಟ್ಟಿದ್ದಾರೆ. ಮೇಲ್ಗಡೆ POP false ceiling ಮಾಡಿದ್ದಾರೆ. ವಾಲ್ಗೆ 2x4 vitrified tiles and black granite install ಮಾಡಿದ್ದಾರೆ. ಇಲ್ಲಿ ಮೀಟರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಪಾರ್ಕಿಂಗ್ ಒಂದು ಲುಕ್ಕು ಈ ಥರ ಇರುತ್ತೆ. ಹಾಗೆ ನಮಗೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಅಂದರೆ ಪಾರ್ಕಿಂಗಲ್ಲಿ ಏನಿದೆಯಲ್ಲ ಒಂದು ರೂಮ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ. ಎಲ್ಲ ವಿಂಡೋ ಆಗಲಿ ವಾಸ್ಕಲ್ಲಾಗಲಿ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಇಲ್ಲಿ ನಿಮಗೆ ಆಫೀಸ್ ರೂಮು ಅಥವಾ ಲೇಬರ್ ರೂಮು ಅಥವಾ ಹೇಗಾದರೂ ರೆಂಟಲ್ಗೆ ಕೊಡ್ಬೋದು. ಇಲ್ಲಿ ನಮಗೆ ವಾರ್ಡ್ರೋಬರ್ ಕೊಟ್ಟಿದ್ದಾರೆ, ವಿತ್ ಒಂದು ಡ್ರೆಸ್ಸಿಂಗ್ ಟೇಬಲ್ಗೋಸ್ಕರ ಡ್ರೆಸ್ಸಿಂಗ್ ಮಿರರ್ ಕೊಟ್ಟಿದ್ದಾರೆ. ಒಂದು ಬಿಗ್ ವಿಂಡೋ ಬರುತ್ತೆ, ಫ್ಯಾನ್ ಕೊಟ್ಟಿದ್ದಾರೆ, ಲೈಟಿಂಗ್ ಇದೆ, ಹಾಗೆ ಗ್ರಾನೈಟ್ ಫ್ಲೋರಿಂಗ್ ಇದೆ. ಇದು ಬಿಗ್ ಹಾಲ್. ಹಾಗೆ ಅಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಅಲ್ಲಿ ಸೆಟ್ ಬ್ಯಾಕ್ ಬರುತ್ತೆ. ಇಲ್ಲಿ ನೋಡೋಣ. ಕೂಲ್ ಅಲ್ವಾ?
ಓಕೆ, ಇಲ್ಲಿ ನಮಗೆ ಬಾತ್ರೂಮ್ ದೊಡ್ಡದಾಗಿ ಸಿಗ್ತಾ ಇದೆ. ಆಲ್ ಫಿಟ್ಟಿಂಗ್ ಆಲ್ರೆಡಿ ಆಗಿದೆ. ಟಾಪ್ ಟು ಬಾಟಮ್ ಟೈಲ್ಸ್ ಕೊಟ್ಟಿದ್ದಾರೆ, ಸರಿನಾ? ಈ ಕಡೆ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಕಾಣಿಸುತ್ತೆ. ಸೆಟ್ ಬ್ಯಾಕ್ ಇದೆ, ತೋರಿಸ್ತೀನಿ ಬನ್ನಿ. ಆಲ್ ಟವರ್ಸ್ ಎಲ್ಲ ಆ್ಯಂಟಿಕ್ ಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ 2 ಫೀಟು. ಆ ಸೆಟ್ ಬ್ಯಾಕಿಗೆ ರೇಲಿಂಗ್ಸ್ ಹಾಕಿದ್ದಾರೆ, ಸೇಫ್ಟಿ ಪರ್ಪಸ್ಸು. ಓಕೆ, MS ಇಂದ ಕಂಬಿಗಳು ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ? ಹಾಂ, ಫ್ಯಾನ್ ಎಲ್ಲ ಇದೆ, ತೋರಿಸಿದ ಹಾಗೆ POP fall ceiling ಎಲ್ಲ ಆಗಿದೆ. ಫ್ಲೋರ್ ಬಂದು ಗ್ರಾನೈಟು. ಓಕೆ, ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಈಗ ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಲ್ಲಿ ನಮಗೆ ಸ್ಟೇರ್ ಕೇಸ್ ಗ್ರಾನೈಟ್ ಕೊಟ್ಟಿದ್ದಾರೆ. 304 SS steel ಕೊಟ್ಟಿದ್ದಾರೆ ಜಿಂದಾಲ್ದು. ಇದು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ವಾಟರ್ ಫೈಟ್ ಟೈಲ್ಸ್ ಕೊಟ್ಟಿದ್ದಾರೆ, 2x4 with black border ಇರುವಂಥದ್ದು. ಗಾಡಿಗಳೆಲ್ಲ ತೊಳಿಬೇಕಾದ್ರೆ ನೀರು ಸಿಡಿಬಾರ್ದು ಗೋಡೆಗಳಿಗೆ ಅಂತ ಹೇಳಿ ಅದು ಮಾಡ್ತಾರೆ. ಒಳ್ಳೆ ಕಾನ್ಸೆಪ್ಟ್ ಕೂಡ ಆಗಿರುತ್ತೆ. ಇಲ್ಲಿ ನಮಗೆ ಎರಡು ಸೈಡೂ SS ಕೊಟ್ಟಿದ್ದಾರೆ. ಈ ಕಡೆ ಗ್ರ್ಯಾಬ್ ಹ್ಯಾಂಡ್ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕೂಡ ನಮಗೆ ಸೇಮ್ 304 SS ಜೊತೆಗೆ MS railings ಕೊಟ್ಟಿದ್ದಾರೆ, ಗ್ರಿಲ್ಸು. ಹಾಗೆ ಈ ಕಡೆ ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಸೇಮ್ ಗ್ರಾನೈಟ್ ಕೊಟ್ಟಿದ್ದಾರೆ. ಅಲ್ಲಿ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ, 12 mm. POP false ceiling ಜೊತೆಗೆ ಡಿಸೈನ್ ಲೈಟಿಂಗ್ ಕೊಟ್ಟಿದ್ದಾರೆ. ಮೇಲಿಂದ ಕೆಳಗಡೆ ಈ ಥರ ಲುಕ್ ಬರುತ್ತೆ. ಸೇಫ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರೆಲ್ಲ, ನೋಡ್ತಾ ಇದ್ದೀರಾ. MS ಇದು, ಅದರಲ್ಲಿ ಲೇಸರ್ ಕಟ್ಟಿಂಗಿಂದು ಶೀಟ್ ಕೊಟ್ಟಿರುವಂಥದ್ದು. ಮೇಲಿಂದ ಲುಕ್ಕು ಈ ಥರ ಇರುತ್ತೆ. ಸಂಜೆ ಹೊತ್ತಲ್ಲಿದ್ದೀನಿ, ಅದಕ್ಕೆ ಲುಕ್ ಈ ಥರ ಕಾಣಿಸ್ತಾ ಇದೆ ನಮಗೆ. ಇದು ಈಸ್ಟ್ ಫೇಸ್ ಮೇನ್ ಡೋರ್ ಸಿಗುತ್ತೆ ಇಲ್ಲಿ. ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು, ಚೆನ್ನಾಗಿ ಕೊಟ್ಟಿದ್ದಾರೆ. ಟೀ ಕುಡ್ ಮೇನ್ ಡೋರ್, ಇದು ಈಸ್ಟ್ ಫೇಸ್ ಮೇನ್ ಡೋರ್ ಆಗಿರುತ್ತೆ. ಓಕೆ, ಆಮೇಲೆ ಇಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಮೂನ್ ವೈಟ್ ಗ್ರಾನೈಟ್ ಕೊಟ್ಟಿದ್ದಾರೆ. ಹಾಗೆ ರಾಯಲ್ ಪೇಂಟ್ ಮಾಡಿಸಿದ್ದಾರೆ ಒಂದು ವಾಲ್ಗೆ. POP fall ceiling ಜೊತೆಗೆ ಲೈಟಿಂಗ್ ಆಗಲಿ, ನೀವು ಫ್ಯಾನ್ಗಳಾಗಲಿ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕ್ವಾಲಿಟಿನ ಕೊಟ್ಟಿದ್ದಾರೆ. ಒಂದು ವಿಂಡೋ ಬರುತ್ತೆ. ಲೀಶಾ ಕಂಪ್ನಿ ಬ್ರ್ಯಾಂಡಿಂದು ಸ್ವಿಚ್ ಬೋರ್ಡ್ಗಳು ಬರುತ್ತೆ. ಇದು ಒಂದು ಹಾಲ್ನ ನೋಟ ನಾನು ನಿಮ್ಗೆ ತೋರಿಸ್ತಾ ಇರೋದೀಗ.
ಓಕೆ, ಈ ಥರ ಲುಕ್ ಬರುತ್ತೆ, ಕೂಲಾಗಿದೆ. ಅಲ್ಲಿ ನಮಗೆ ಸ್ಟೇರ್ಕೇಸ್ ಕೆಳಗಡೆ UPS point ಕೊಟ್ಟಿದ್ದಾರೆ. ಇದೆಲ್ಲ ವುಡ್ ವರ್ಕ್ ಏನು ನೋಡ್ತಾ ಇದ್ದೀರಾ ನೀವು, ವಿನಿಯರ್ ಶೀಟಲ್ಲಿ ಮಾಡಿರುವಂತಹದ್ದು ವುಡ್ ವರ್ಕ್ ಆಗಿರುತ್ತೆ. TV cabinet. ನೀವು ಈ ಮನೆ ಆಲ್ರೆಡಿ ನೋಡಿರ್ತೀರ ಈ ಥರ ಡಿಸೈನು ಅವ್ರದ್ದೇ. ಇದು ಎರಡನೇ ಬಿಲ್ಡಿಂಗ್ ಕಾನ್ಸೆಪ್ಟ್ ಆಗಿರುತ್ತೆ. ಲೈಟಿಂಗ್ ವರ್ಕ್ ಎಲ್ಲ ನೋಡಿ ನೀವು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟ್ರಿಪ್ ಲೈಟ್ ಎಲ್ಲ ಲೈಟ್ಗಳು ಆನ್ ಮಾಡಿದ ಮೇಲೆ ಸ್ಟ್ರಿಪ್ ಲೈಟ್ ಒಂದು ಆನ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಲುಕ್ ಬರುತ್ತೆ ಮನೆದು. ದೇವ್ರ ಮನೆ ಇದೆ. ಆಮೇಲೆ ಇಲ್ಲಿ ಕ್ಲೋಸ್ ಮಾಡಿದಾಗ ಈ ಥರ ಲುಕ್ ಬರುತ್ತೆ ಗೆಳೆಯರದು. ನಮಗೆ ಈ ವಿಂಡೋ ಇರೋದ್ರಿಂದ ವೆಂಟಿಲೇಷನ್ ಅಂದರೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ನೀವು ಈಸಿಯಾಗಿ ಎಲ್ ಶೇಪಲ್ಲಿ ದೊಡ್ಡ ಸೋಫಾನೇ ಹಾಕೋಬೋದು, ತುಂಬ ಜಾಗ ಇಡುತ್ತೆ. ಓಕೆ, ಇದು ಹಾಲ್ನ ಒಂದು ಲುಕ್ಕು. ಹಾಗೆ ಮಾತಾಡ್ಕೊತ ಒಳಗಡೆ ಹೋಗೋಣ. ಮನೆಯಲ್ಲಿ ದೇವ್ರ ಮನೆ ಇದೆ. ದೇವ್ರ ಮನೆಗೆ ಆಪೋಸಿಟು POP false ceiling ಮಾಡಿದ್ದಾರೆ. ಎಲ್ಲ ವಿನಿಯರ್ ಶೀಟಲ್ಲಿ ಮಾಡಿರುವಂಥ ವುಡ್ ವರ್ಕು ಮತ್ತು ವಾಸ್ಕಲ್ ಏನಿದೆಯಲ್ಲ ಇದ್ರದ್ದು ಟೀ ಕುಡಲ್ಲಿ ಮಾಡಿರ್ತಾರೆ. ಇದು ದೇವ್ರ ಮನೆ ಗ್ಲಾಸ್ ವರ್ಕಲ್ಲಿ ಮಾಡಿರುವಂತಹ ಡೋರ್ನ ಕೊಟ್ಟಿದ್ದಾರೆ ಇವರು. ಓಕೆ, ಗ್ಲಾಸ್ ಮುಟ್ಟಕ್ಕೆ ಭಯ ಆಗುತ್ತೆ. ಇಲ್ಲಿ ನಮಗೆ ಗ್ರಾನೈಟ್ ಕೊಟ್ಟಿದ್ದಾರೆ. ಹಾಗೆ ಆಪೋಸಿಟ್ಟು ಗೋಲ್ಡನ್ ಬಾರ್ಡರ್ ಜೊತೆಗೆ ನಮಗೆ ವಾಟರ್ ಫಾಲ್ ಟೈಲ್ಸ್ ಕೊಟ್ಟಿದ್ದಾರೆ ವೈಟ್ ಕಲರಿಂದು. ಹಾಗೆ POP false ceiling ಎಲ್ಲ ಆಗಿರುವಂಥದ್ದು. ಅದ್ರ ಕೆಳಗಡೆ ನಮಗೆ ಸ್ಲೈಡಿಂಗ್ ಡ್ರಾಯರ್ಗಳು ಕೊಟ್ಟಿದ್ದಾರೆ. ಸ್ಲೈಡಿಂಗ್ ಇಲ್ಲ, ಡ್ರಾಯರ್ಗಳು ಅವೆಲ್ಲ. ಓಕೆ, ಹಾಗೆ ಈಗ ಕಿಚನ್ ರೂಮ್ಗೆ ಹೋಗೋಕ್ಕಿಂತ ಮುಂಚೆ ಗ್ಲಾಸ್ ವರ್ಕಲ್ಲಿ ಮತ್ತು ವುಡ್ ವರ್ಕಲ್ಲಿ ಆಗಿರುವಂತಹ ಆರ್ಚ್ ಸಿಗುತ್ತೆ. ಇದು ಕಿಚನ್ ಎಂಟ್ರಿ ಆಗಿರುತ್ತೆ. ಕಿಚನ್ ರೂಮ್ ನಮಗೆ ಇಲ್ಲಿದ್ದ ಎಲ್ ಶೇಪಲ್ಲಿ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಅಕ್ರಾಲಿಕ್ ಶೀಟಲ್ಲಿ ಮಾಡಿರುವಂತಹದ್ದು ವುಡ್ ವರ್ಕ್ ಆಗಿರುತ್ತೆ ಇಲ್ಲಿ. ಇದು ಡೈನಿಂಗ್ ಹಾಲು. ಡೈನಿಂಗ್ ಹಾಲಲ್ಲಿ ನೀವು ಓಪನ್ ಡೈನಿಂಗ್ ಹಾಲು ಈಸಿಯಾಗಿ 8 to 6 ಸೀಟರ್ಗಳನ್ನ ಹಾಕೋಬೋದು. ರಾಯಲ್ ಪೇಂಟ್ ಆಗಿದೆ ಇಲ್ಲಿ, ಎಲೆ ಡಿಸೈನಲ್ಲಿ ಮಾಡಿರುವಂಥದ್ದು. ಇಲ್ಲೂ ಕೂಡ 2 ವಿಂಡೋ ಬರುತ್ತೆ ಬಿಗ್ಗಾಗಿ. ಆಲ್ ಫಿಟ್ಟಿಂಗ್ ಆಗಿದೆ. ಆಲ್ ಸಾಫ್ಟ್ ಕ್ಲೋಸಸ್, ಎಲ್ಲ ಸಾಫ್ಟ್ ಕ್ಲೋಸು ವರ್ಕ್ ಆಗುತ್ತೆ. ಹಾಗೆ ನಮಗೆ ಈ ಕಿಚನ್ ರೂಮ್ ಹಿಂದ್ಗಡೆಗೇನೆ ಬಾತ್ರೂಮ್, ಕಾಮನ್ ಬಾತ್ರೂಮ್ ಸಿಗುತ್ತೆ. ಫಸ್ಟ್ ಇದು ತೋರಿಸ್ಬಿಡ್ತೀನಿ. ಬೇಸನ್ ನೋಡ್ತಿದ್ದೀರಾ, ಈ ಥರದ್ದೆಲ್ಲ ಈಗ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಬಟ್ ಇವರು ಹುಡುಕಿ ಮಾಡಿದ್ದಾರೆ. ಒಂದು ಮಿರರ್ ಬಂದಿದೆ ಇಲ್ಲಿ. ಹಾಗೆ ಇಲ್ಲಿ ಒಂದು ಡೋರ್ ಕೊಟ್ಟಿದ್ದಾರೆ ಟೀ ಕುಡ್ ವಾಸ್ಕಲ್ ಜೊತೆಗೆ.
ವಾಲ್ ಮೌಂಟೆಡ್ ಕಮೋಡ್ ಕೊಟ್ಟಿದ್ದಾರೆ, ಆಲ್ ಜಾಗ್ವಾರ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ, ಟಾಪ್ ಟು ಬಾಟಮ್ ಟೈಲ್ಸ್ ಕೊಟ್ಟಿದ್ದಾರೆ. ಸರಿನಾ? ಎಸ್. ಹಾಗೆ ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಡೈನಿಂಗ್ ಹಾಲ್ದು ಲುಕ್ ಈ ಥರ ಕಾಣಿಸುತ್ತೆ, with fan, POP, false ceiling, granite flooring. ಓಕೆನಾ? ಎಲ್ಲ ಕಲೆಕ್ಷನ್ ಆಗಿದೆ. ನೀರು ಬರ್ತಾ ಇದೆಯಾ? ಹೌದು, everything is working. Okay, ಈ ಡೈನಿಂಗ್ ಹಾಲಿಂದ ನಿಂತ್ಕೊಂಡು ನೋಡಿದರೆ ಲುಕ್ ನಮಗೆ ಒಂದು ಈ ಥರ ಕಾಣಿಸುತ್ತೆ. ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ. ಲೈಕ್ ಈ ಥರ ಇರುತ್ತೆ. Same Aquaguard point, chimney point, ಅಲ್ಲಿ ಗ್ಯಾಸ್ ಪಾಯಿಂಟು ಕೊಟ್ಟಿದ್ದಾರೆ. ಇದು ಬ್ರಾನ್ಸ್ ಕೊಟ್ಟಿದ್ದಾರೆ ಮಿಡ್ಲಲ್ಲಿ. ಕಟ್ಟೆ ಏನು ಚಲ್ಲಿದ್ರೂ ಕೆಳಗಡೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಬಾರ್ಡರ್ನ ಕೊಟ್ಟಿದ್ದಾರೆ. ಓಕೆ, ಫಸ್ಟ್ ಫ್ಲೋರ್ನ ಕವರ್ ಮಾಡಿದ್ದೀನಿ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಬೆಡ್ರೂಮ್ಗಿರೋ ಸ್ಪೇಸಿಗೆ ಹೋಗೋಣ. ಚೆನ್ನಾಗಿದೆ. ಇಲ್ಲಿ ನಮಗೆ ವುಡನ್ ಪಿಲ್ಲರ್ ಕೊಟ್ಟಿದ್ದಾರೆ, ಹಾಗೆ ಸ್ಕ್ವೇರಲ್ಲಿ ಇರುವಂತಹ SS ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಸೇಮ್ ಗ್ರಾನೈಟ್ ಫ್ಲೋರಿಂಗ್ ಕೊಟ್ಟಿದ್ದಾರೆ, ಸಾರಿ ಗ್ರಾನೈಟ್ ಫ್ಲೋರಿಂಗ್ ಆ್ಯಂಡ್ ಸ್ಟೇರ್ಕೇಸ್ ಕೊಟ್ಟಿದ್ದಾರೆ. ಇಲ್ಲೂ ನಮಗೆ ಪೇಂಟ್ ಜಾಬ್ ಆಗಿದೆ. ವಾರ್ಮ್ ಲೈಟ್ ಇದೆ ಇಲ್ಲಿ, 2 ವೇ ಲೈಟ್ ಅದು, ಲೈಕ್ ಈ ಥರ ಇದೆ. ಈಗ ನಾನು ಸೆಕೆಂಡ್ ಫ್ಲೋರಲ್ಲಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಫಸ್ಟ್ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಸ್ಟಡಿ ಟೇಬಲ್ ಸಿಗುತ್ತೆ. POP fall ceiling ಕೂಲಾಗಿದೆ. ಆಮೇಲೆ ಇಲ್ಲಿ ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಸರ್ಕಿಟ್ ಕೊಟ್ಟಿದ್ದಾರೆ ಎರಡು. ಸಿಸ್ಟಮ್ ಇಟ್ಕೊಂಡು ವರ್ಕೌಟ್ ಮಾಡ್ಬೋದು, ಸಾರಿ ವರ್ಕ್ ಮಾಡ್ಬೋದು. ಮೇಲಿಂದ ಕೆಳಗಡೆ ಲುಕ್ ಈ ಥರ ಬರುತ್ತೆ. ಮೇಲ್ಗಡೆ ಇನ್ನೊಂದು ಫ್ಲೋರ್ಗೆ ಹೋಗೋದಕ್ಕೆ ಸ್ಟೇರ್ಕೇಸು. ಇಲ್ಲಿ ನನ್ನ ರೈಟ್ ಸೈಡಿಗೆ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ, ಲೆಫ್ಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತೀನಿ ನಿಮಗೆ. ಮಾಸ್ಟರ್ ಬೆಡ್ರೂಮ್ ಫ್ಲೋರ್ ಬಂದು granite, sliding wardrobe, overhead POP false ceiling, ಹಾಗೆ ಫ್ಯಾನು. ಒಂದು ವಾಲ್ಗೆ ರಾಯಲ್ ಪೇಂಟ್ ಆಗಿದೆ. ಇಂಟೀರಿಯರ್ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ. TV cabinet ಬಂದಿದೆ. ಡ್ರೆಸ್ಸಿಂಗ್ ಟೇಬಲ್ ಇದರಲ್ಲಿರಬಹುದು. ಓಕೆ, ಸಾರಿ, ಇಲ್ಲಿದೆ ಡ್ರೆಸ್ಸಿಂಗ್ ಟೇಬಲ್ಲು. ಅದ್ರ ಹಿಂದ್ಗಡೆ ಕೂಡ ಸ್ಟೋರೇಜ್ ಇದೆ.
ಹಾಂ, ಇಲ್ಲಿದ್ದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಬರುತ್ತೆ. ಸೇಮ್ ಕಿಂಗ್ ಸೈಜ್ ಕಾಟ್ನ ಇನ್ಸ್ಟಾಲ್ ಮಾಡ್ಬೋದು. ಆಲ್ ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಇದು ಮಾಸ್ಟರ್ ಬೆಡ್ರೂಮ್ನ ಲುಕ್ಕು. ಚೆನ್ನಾಗಿದೆ ರೂಮು. ನಮಗೆ ಆ ಡೋರ್ ಹಿಂದ್ಗಡೆನೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ವಾಲ್ ಮೌಂಟೆಡ್ ಕೊಟ್ಟಿದ್ದಾರೆ commode, top to bottom tiles ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ ಆಗಿರುವಂಥದ್ದು. ಹಿಂಡ್ವೇರ್ ಹ್ಯಾಂಡ್ ಬೇಸಿನ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ lighting work and glass work ಮಾಡಿಕೊಟ್ಟಿದ್ದಾರೆ. ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ರೆಡಿ ಇರುವಂತಹ ಮನೆ ಆಗಿರುತ್ತೆ ಇದು. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇದು ಮಾಸ್ಟರ್ ಬೆಡ್ರೂಮ್. ಪ್ರತಿಯೊಂದು ಬೆಡ್ರೂಮ್ಗಳಲ್ಲೂ ಇವರು ಒಂದು ಪೇಂಟ್ ಜಾಬ್ ಮಾಡಿದ್ದಾರೆ. ಸ್ಟಡಿ ಟೇಬಲು, ಹಾಗೆ ಮೇಲಿಂದ ಕೆಳಗಡೆ ಈ ಥರ. ಇಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಇದೆ. ಚಿಲ್ಡ್ರನ್ ಬೆಡ್ರೂಮ್ ಚಿಲ್ಡ್ರನ್ಗೋಸ್ಕರ ಹೇಗೆ ಮಾಡಬೇಕೋ ಹಾಗೆ ಇವರು ಮಾಡಿ ಪೇಂಟ್ ವರ್ಕ್ನ ಕೊಟ್ಟಿದ್ದಾರೆ. POP false ceiling warm ಜೊತೆಗೆ ಬ್ಲೂ ಕಾಂಬಿನೇಷನ್ ಹಾಕಿ ಕೊಟ್ಟಿದ್ದಾರೆ. ಬಿಗ್ ವಿಂಡೋ ಬರುತ್ತೆ, ಹಾಗೆ ಗ್ರ್ಯಾಂಡ್ ಫ್ಲೋರಿಂಗ್ ಬರುತ್ತೆ. ಸ್ಲೈಡಿಂಗ್ ವಾರ್ಡ್ರೋಬರು, ಹಾಗೆ ಅಲ್ಲಿ ನಮಗೆ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ. ಅದರ ಹಿಂದ್ಗಡೆ ಮಿರರ್ ಇರುತ್ತೆ. ಇದರಲ್ಲೂ ಕೂಡ ನಮಗೆ TV ಕ್ಯಾಬಿನೆಟ್ನ ಮಾಡಿಕೊಟ್ಟಿರುವಂಥದ್ದು. ಓಕೆ, ಇಲ್ಲಿ ನಮಗೆ ಬಾಲ್ಕನಿ ಸಿಗುತ್ತೆ ಒಂದು. ಹಾಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಫಸ್ಟ್ ಬಾತ್ರೂಮ್ ತೋರಿಸ್ತೀನಿ. ಚಿಲ್ಡ್ರನ್ ಬೆಡ್ರೂಮ್ನ ಬಾತ್ರೂಮ್ ಇದು. ಸೇಮ್ ವಾಲ್ ಮೌಂಟೆಡ್ ಆಗಿರುತ್ತೆ, ಟಾಪ್ ಟು ಬಾಟಮ್ ಟೈಲ್ಸ್ ಆಗಿರುತ್ತೆ. ಮಿರರು, ಹ್ಯಾಂಡ್ ಬೇಸಿನ್ ಎಲ್ಲ ನೋಡ್ತಾ ಇದ್ದೀರಾ. ಸರಿ, ಇಲ್ಲಿ ಒಂದು ಬಾಲ್ಕನಿ ಇದೆ, ಬಾಲ್ಕನಿ ತೋರಿಸ್ತೀನಿ. ಇಲ್ಲಿ ವಾಲ್ಗೆಲ್ಲ ಟೈಲ್ಸ್, ವಾಟರ್ ಟೈಲ್ಸ್ ಹಾಕಿದ್ದಾರೆ. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ, ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಬಾತ್ರೂಮ್ ವೆಂಟಿಲೇಷನ್ ಅದು. ಲುಕ್ ಹೊರಗಡೆ ಈ ಥರ ಕಾಣಿಸುತ್ತೆ. ಚೆನ್ನಾಗಿದೆ ಅಲ್ವಾ? ರಸ್ತೆ ನೋಡಿ, ಪ್ಲೇನ್ ರಸ್ತೆ. ಇದು ಕಾರ್ನರ್ ಸೆಕೆಂಡ್ ಸೈಡ್ ಬರುತ್ತೆ ಇದು. ಇದು ಚಿಲ್ಡ್ರನ್ ಬೆಡ್ರೂಮ್ ಆಯಿತು. ಈಗ ಮೇಲ್ಗಡೆ ಒಂದು ರೂಮ್ ಇದೆ, ಅದು ಕೂಡ ತೋರಿಸ್ತೀನಿ ಬನ್ನಿ ಹೋಗೋಣ. ಎರಡು ರೂಮ್ ತೋರಿಸಿದ್ದೀನಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಆಗ್ತಾಯಿಲ್ಲ, ಜಾಸ್ತಿ ಜನ ನೋಡೋ ಥರ ಶೇರ್ ಮಾಡಿ. ಇಲ್ಲಿ ನಂದಲ್ಲ, ಮನೆ ತಗೊಳ್ಳೋರ್ದು ಸ್ಟಡಿ ಟೇಬಲ್ ಈ ಥರ ಕಾಣಿಸುತ್ತೆ. ಹಾಗೆ ಇಲ್ಲಿ ಥರ್ಡ್ ಫ್ಲೋರಲ್ಲಿದ್ದೀನಿ. ಥರ್ಡ್ ಫ್ಲೋರಲ್ಲಿ ಲುಕ್ಕು ಈ ಥರ ಇರುತ್ತೆ. ಸ್ಕೈಲೈಟ್ ಹೋಲ್ ಕೊಟ್ಟಿದ್ದಾರೆ, ಒಂದು ವಿಂಡೋ ಬರುತ್ತೆ, POP fall ceiling. ಹಾಗೆ ನಮಗಿಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ನ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಲಿಕ್ವಿಡು ಅಥವಾ ಪೌಡ್ರು, ಸೋಪು, ಬ್ರಷ್ಷು ಇಟ್ಕೊಳ್ಳೋದಕ್ಕೆ ವುಡ್ ವರ್ಕ್ ಮಾಡಿ ಕೊಟ್ಟಿದ್ದಾರೆ. ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟು. ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಲುಕ್ ಈ ಥರ ಕಾಣಿಸುತ್ತೆ. POP fall ceiling ಜೊತೆಗೆ ಸ್ಕೈಲೈಟ್ ಹೋಲ್ಸ್ ಕೊಟ್ಟಿದ್ದಾರೆ, ಒಂದು ಝೂಮರ್ ಕೊಟ್ಟಿದ್ದಾರೆ, 2-way light ಕೊಟ್ಟಿದ್ದಾರೆ, ಹಾಗೆ ವಿಂಡೋ ಬರುತ್ತೆ. ಅದಾದಮೇಲೆ ಇಲ್ಲಿ ಟೆರೆಸ್ ಇದೆ, ಇಲ್ಲಿ ಇನ್ನೊಂದು ರೂಮ್ ಇದೆ, ಗೆಸ್ಟ್ ರೂಮ್ ತೋರಿಸ್ತೀನಿ. ಸೇಮ್ ಕೆಳಗಡೆ ಮಾಸ್ಟರ್ ಬೆಡ್ರೂಮ್ ಮೆಜರ್ಮೆಂಟ್ ಏನು ನೋಡಿದಾರಲ್ಲ, same to same as it is, just pattern change ಆಗಿರುತ್ತೆ ಅಷ್ಟೇ. Fall ceiling, POP, wooden ವರ್ಕಲ್ಲಿ ಮಾಡಿರುವಂತಹ ವಾರ್ಡ್ರೋಬರ್ಗಳು, ಸ್ಲೈಡಿಂಗ್ ಡೋರ್ಗಳು ಎಲ್ಲ ನೋಡ್ತಾಯಿದ್ದೀರಾ. ಪೇಂಟ್ ಜಾಬ್ ನೋಡ್ತಾಯಿದ್ದೀರಾ, ಇದಕ್ಕೆ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಪ್ಯಾಟ್ರನ್ನು. ಸೇಮ್ ಅಲ್ಲಿ ನಮಗೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಸಿಗುತ್ತೆ. ಇಲ್ಲಿ ಒಂದು TV cabinet, ಹಾಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ನೋಡ್ತಾ ಇದ್ದೀರಾ, wall mounted, top to bottom tiles all fitting ಆಗಿದೆ. ಮಿರರು ಆ್ಯಂಡ್ ಹ್ಯಾಂಡ್ ಬೇಸನ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಥರ್ಡ್ ಬೆಡ್ರೂಮು, ಚೆನ್ನಾಗಿದೆ. ಚಿಕ್ಕ ಪುಟ್ಟ ಮೋಡಿಫಿಕೇಷನ್ ಇರುತ್ತೆ, ನಿಮ್ಗೆ ಇಷ್ಟ ಆಗದೇ ಇರೋದು ಅಥವಾ ಇಷ್ಟ ಇರೋದನ್ನು ಇನ್ನೇನಾದರೂ ಬೇಕಾದ್ರೂ ಚೇಂಜಸ್ ಮಾಡಬಹುದು, ಸರಿನಾ? ಆಮೇಲೆ ಇಲ್ಲಿ ಓಪನ್ ಟೆರೆಸ್ಗೆ ಒಂದು MS door ಕೊಟ್ಟಿದ್ದಾರೆ. ಓಪನ್ ಮಾಡ್ತಾ ಇದ್ದಂಗೆ ನಮಗೆ ವುಡ್ ಪ್ಯಾಟರ್ನ್ ಇರುವಂತಹ ಸ್ಕ್ವೇರ್ ಟೈಪಲ್ಲಿ ಟೈಲ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಹಾಗೆ 4.5 ಫೀಟ್ ಇರೋ ವಾಲ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಎಲ್ಲರೂ ಮಂಗಳೂರು ರೂಫಿಂಗ್ ಹಾಕ್ತಾರೆ, ಇವರು ಮೋಲ್ಡೆ ಕೊಟ್ಟಿದ್ದಾರೆ. ಲಾಂಗ್ ಲೈಫ್ ಅದೆಲ್ಲ ಚೆನ್ನಾಗಿ ಬರುತ್ತೆ, ಸರಿನಾ?
ಚೆನ್ನಾಗಿದೆ. ವಾಸ್ತು ಪ್ರಕಾರ ಮನೇನ ಕಟ್ಟಿದ್ದಾರೆ, ಚೆನ್ನಾಗಿದೆ. ಈ ಲೈನಲ್ಲಿ ಯಾರೇ ಮನೆಗಳು ತೊಗೊಳ್ಳಿ, ತುಂಬ ಅದೃಷ್ಟವಂತರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸೈಲೆಂಟ್ ಏರಿಯಾ, 30 ಫೀಟ್ ರಸ್ತೆ, ಡೀಸೆಂಟಾಗಿದೆ ಇಲ್ಲಿ. ಓಕೆ, ಇದು ಮೇಲ್ಗಡೆಯಿಂದ ನಿಂತ್ಕೊಂಡಿರೋ ಲುಕ್ ಈ ಥರ ಇದೆ. ಆಮೇಲೆ ನಮಗೆ ಲ್ಯಾಡರ್ ಏನಿದೆಯಲ್ಲ, ಹೈ ಗೇಜ್ ಲ್ಯಾಡರ್ ಕೊಟ್ಟಿದ್ದಾರೆ. ಎಲ್ಲರೂ ಚಿಕ್ಕ ಚಿಕ್ಕದು ಕೊಡ್ತಾರೆ, ಇವರು ಒಂದು ಪಾದನ ಇಡ್ಬೋದು, ಆ ಥರ ಬ್ರಾಡಾಗಿರುವಂಥದ್ದು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇದು ಲುಕ್ ಇಲ್ಲಿಂದ ಹೀಗೆ ಕಾಣಿಸುತ್ತೆ. ಮೇಲ್ಗಡೆ ಹೋಗೋಣ. ಟಾಪ್ ಫ್ಲೋರಲ್ಲಿ ಮೋಲ್ಡ್ ಇದ್ದರೆ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಮೇಲ್ಗಡೆ ಬಂದು ಈಸಿಯಾಗಿ ವಾಕ್ ಮಾಡ್ಬೋದು. ಚಿಕ್ಕ ಪುಟ್ಟ ಕೆಲಸಗಳಿದ್ರೂ ಮೇಲ್ಗಡೆ ಬರ್ಬೋದು. ಇಲ್ಲಿ ನಮಗೆ 1000 ಲೀಟರ್ ಇರುವಂತಹ ಸಿಂಟ್ಯಾಕ್ಸ್ ಕೊಟ್ಟಿದ್ದಾರೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳನ್ನ ಕೊಟ್ಟಿದ್ದಾರೆ. ಸ್ಕೈಲೈಟ್ ಏನು 5 ಹೋಲ್ ಇದ್ವಲ್ಲ, ಆ 5 ಹೋಲ್ಗಳನ್ನ ಕೊಟ್ಟಿದ್ದಾರೆ. ಸರಿನಾ? ಇದು ಫುಲ್ ಕವರ್ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಟ್ಯಾಪ್ ಕೊಟ್ಟಿದ್ದಾರೆ. ಇಲ್ಲಿ ಹೆಡ್ರೂಮ್ ಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ವಸ್ತು ಬೇಡದಿರೋದನ್ನು ತೊಗೊಂಬಂದು ಇಲ್ಲಿ ಹಾಕೋಬೋದು. ಕೇಬಲ್ ವರ್ಕ್ ಎಲ್ಲ ಆಗೋಗಿದೆ. ಸೋಲಾರ್ ಪಾಯಿಂಟ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ನಮಗೆ ವಾಜರಹಳ್ಳಿ ಇಲ್ಲಿಂದ 1.8 ಕಿಲೋಮೀಟ್ರು ಬರುತ್ತೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಅಲ್ಲಿ ಕಾಣಿಸ್ತಾ ಇದೆ. ಇದು ವಾಜರಹಳ್ಳಿ ಮೆಟ್ರೋ ಸ್ಟೇಷನ್. ಟ್ರೈನ್ ಹೋಗ್ತಾ ಇಲ್ಲ, ಬಟ್ ಅದು ಟವರ್ ಏನು ಕಾಣಿಸ್ತಿದೆಯಲ್ಲ, ಆ ಟವರೇ Vajarahalli metro station. Just 1.8 kilometre ಇರುತ್ತೆ. ಓಕೆ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಇಲ್ಲಿದ್ದ ಪ್ರತಿಯೊಂದು ಹತ್ರನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. JP Nagar 9 phase, EWS layout ಅಂತ ಹೇಳ್ತೀವಿ. ಇದು BDA 20ಗೆ 30 ಇದೆ, 20 by 30. North gate ಆಗಿರುತ್ತೆ, ಈಸ್ಟ್ ಮೇನ್ ಡೋರ್ ಆಗಿರುತ್ತೆ. price ಹೇಳಬೇಕು ಅನ್ನೋ ಹಾಗಿದ್ರೆ ಇದು 1 cr 49 lakhs, 1 ಕೋಟಿ 49 ಲಕ್ಷಗಳು ಆಗಿರುತ್ತೆ. ಸ್ಲೈಟ್ಲಿ ಅಂದರೆ ಸ್ಲೈಟ್ಲಿ negotiable. ಮನೆ ತುಂಬ ಚೆನ್ನಾಗಿದೆ, ಮುಂದೆ ಬಂದು ನೋಡ್ಬೋದು. ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕನ್ನೋ ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಗೆ ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you so much.